ದೇಶದ ರೈತರಿಗೆ ಪ್ರಧಾನಮಂತ್ರಿ ನರೇಂದ್ರ modi ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ನವೆಂಬರ್ 19ರಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 21ನೇ ಕಂತಿನ ಮೊತ್ತವನ್ನ ದೇಶದ ರೈತರಿಗೆ ಬಿಡುಗಡೆ ಮಾಡಲಿದ್ದಾರೆ. ಈ ಕಂತಿನ ಹಣವು ದೇಶದ ವಿವಿಧ ಭಾಗಗಳ ರೈತರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗಲಿದೆ. ಪಿಎಂ ಕಿಸಾನ್ ಯೋಜನೆಯಡಿ ಪ್ರತಿಯೊಬ್ಬ ಅರ್ಹ ರೈತ ಕುಟುಂಬಕ್ಕೆ ವರ್ಷಕ್ಕೆ ಒಟ್ಟು 16,000 ರೂಪಾಯಿ ಹಣಕಾಸು ಸಹಾಯ ನೀಡಲಾಗುತ್ತೆ. ಈ ಮೊತ್ತವನ್ನ 4 ತಿಂಗಳಿಗೊಮ್ಮೆ 3 ಕಂತುಗಳಲ್ಲಿ ನೇರ ನಗದು ವರ್ಗಾವಣೆಯ ಮೂಲಕ ಜಮೆ ಮಾಡುವ ಪದ್ಧತಿ ಜಾರಿಯಲ್ಲಿದೆ. ದೇಶದಲ್ಲಿ ಇದುವರೆಗೆ 9 ಕೋಟಿಗೂ ಹೆಚ್ಚು ರೈತ ಕುಟುಂಬಗಳು ಈ ಯೋಜನೆಯ ಪ್ರಯೋಜನ ಪಡೆದುಕೊಂಡಿದೆ. ಕಳೆದ 20 ಕಂತುಗಳ ಮೂಲಕ ರೈತರಿಗೆ ಒಟ್ಟಾರೆ 13.70 ಲಕ್ಷ ಕೋಟಿಗಿಂತ ಹೆಚ್ಚು ಮೊತ್ತವನ್ನ ಸರ್ಕಾರ ವರ್ಗಾಯಿಸಿದೆ. ನೀವು ಈಗಲೇ ಈ ಕೆವೈಸಿ ಪರಿಶೀಲನೆ ಮಾಡಿ, ಹಾಗೆಯೇ ನಿಮ್ಮ ದಾಖಲೆಯನ್ನ ಯಥಾವತ್ತಾಗಿ ಕೊಡಿ. ಹಾಗೆಯೇ ನೀವು ಅರ್ಹರಾಗಿದ್ರೆ, ನಿಮ್ಮ ಹೆಸರು ಬಿಟ್ಟು ಹೋಗಿದ್ರೆ ತಕ್ಷಣ ಮರು ನೋಂದಣಿ ಮಾಡಿಸಿಕೊಳ್ಳಿ.